Hi friends, welcome back to my channel. ಇವತ್ತು ಏನು ತೋರಿಸ್ತಾ ಇದ್ದೀನಿ ಅಂದರೆ, ಮದುವೆ ಬ್ಲೌಸ್ಗಳೆಲ್ಲ ರೆಡಿ ಆಗಿದೆ. ಯಾವ್ಯಾವ ಡಿಸೈನ್ ಮಾಡಿದ್ದೀನಿ ಅಂತ, ಯಾವ್ಯಾವ ಥರ ಹೊಲ್ದಿದ್ದೀನಿ ಅದನ್ನೆಲ್ಲ ನಿಮಗೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಯಾಕಂದರೆ ಮೊನ್ನೆ ಸಂಡೇನೆ ಕೊಡಬೇಕಿತ್ತು ಅಂತ ಹೇಳಿದ್ನಲ್ವಾ, ಅದು ಒಂದು 6 ಬ್ಲೌಸಸ್ಸು ಕೊಟ್ಟು ಕಳಿಸ್ದೆ ಸಂಡೆಗೆ. ಅಂದರೆ ಸಂಡೇ ಬರಲಿಲ್ಲ ಅವರು, ನೆನ್ನೆ ಬಂದಿದ್ರು. ನಿನ್ನೆ ಒಂದು 6 ಬ್ಲೌಸಸ್ ಕೊಟ್ಟು ಕಳಿಸ್ದೆ. ಇನ್ನು ಮಿಕ್ಕಿದೆಲ್ಲ ಹುಡ್ಗಿದು ಇನ್ನು ತಗೊಂಡೋಗಿಲ್ಲ, ಅವರು ಹುಡ್ಗನ ಮನೆಯವ್ರದ್ದು ತಗೊಂಡೋಗಿದ್ದಾರೆ. ಹುಡುಗಿ ಬ್ಲೌಸಸ್ಗಳೆಲ್ಲ ತಗೊಂಡೋಗಿಲ್ಲ, ಅದೆಲ್ಲ ಇಲ್ಲೇ ಇದೆ. ಅದನ್ನೆಲ್ಲ ತೋರಿಸ್ತೀನಿ. ನಾರ್ಮಲ್ ಬ್ಲೌಸಸ್ಸು, ವರ್ಕ್ ಬ್ಲೌಸಸ್ಸು ಎಲ್ಲನೂ ಕೂಡ ತೋರಿಸ್ತೀನಿ, ಯಾವ್ಯಾವ ಥರ ಡಿಸೈನ್ ಮಾಡಿದ್ದೀನಿ ಅಂತ. ಏನಂದರೆ ಮನೆಯಲ್ಲಿ ಇದ್ದಾವಾಗ್ಲೂ ವರ್ಕ್ ಮಾಡ್ತಿದ್ದೆ, ಮತ್ತೆ ಶಾಪ್ ಮಾಡಿದ್ಮೇಲೂ ವರ್ಕ್ ಮಾಡ್ತಾ ಇದ್ದೀನಿ. ಅಂದರೆ ಏನು ಅನ್ಕೊಂಡೆ ನಾನು, ಶಾಪು ಮಾಡುವಾಗ ಇಷ್ಟೊಂದು ಕೆಲಸ ಒಬ್ಳೇ ಮಾಡ್ತಾ ಇದ್ದೀನಲ್ವಾ, ವರ್ಕರ್ಸ್ ಇಟ್ಕೊಂಡು ಮಾಡಿಸ್ಬೋದಲ್ವಾ ಅಂತ ಹೇಳಿ ಶಾಪ್ ಮಾಡಿದೆ. ಬಟ್ ಇಲ್ಲೂ ಕೂಡ ಅದೇ ಕಂಟಿನ್ಯೂ ಆಗ್ತಾ ಇದೆ. ಮನೆಯಲ್ಲಿ ಏನು ವರ್ಕ್ ಮಾಡ್ತಿದ್ದೆ ಅದಕ್ಕೆ ಡಬಲ್ಲು ಇಲ್ಲಿ ಇವಾಗ ಶಾಪಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ತುಂಬಾ ಜನ ನಂದು ಒಂದೊಂದು ವಿಡಿಯೋ ನೋಡಿದಾಗ್ಲೂ ಒಂದಾದ್ರೂ ಒಂದು ಕಮೆಂಟ್ ಬಂದೇ ಬಂದಿರುತ್ತೆ, ಅಕ್ಕ ತುಂಬಾ ವೀಕ್ ಆಗಿದ್ದೀರಾ, ತುಂಬಾ ಸಣ್ಣ ಆಗಿದ್ದೀರಾ ಅಂತ ಬರ್ತಾನೆ ಇದೆ. ಏನಕ್ಕೆ ಅಂದ್ರೆ ಅದೇ ಕೆಲಸ ಜಾಸ್ತಿ ತುಂಬಾ. ಇವಾಗ ನೋಡಿ ಒಂದ್ 2-3 ಜನ ಬರ್ತಾ ಇದ್ದಾರೆ, ಆದ್ರೂನು ನಾನ್ ಅನ್ಕೊಂಡಿರೋ ತರ ಏನು ಆಗ್ತಿಲ್ಲ. ಯಾಕಂದ್ರೆ ಲೇಡೀಸ್ ಅಂತ ಅಂದ್ರೆ ಗೊತ್ತಲ್ವಾ ನಿಮಗೆ, ಎಷ್ಟೊಂದು ನಮ್ ತರನೇ ಅಲ್ವಾ ಅವ್ರುನು, ಮಕ್ಳು ಇರ್ತಾರೆ, ಮಕ್ಳು ನೋಡ್ಕೋಬೇಕು, ಮನೆ ಕೆಲ್ಸ ಅದು ಇದು ಅಂತ ಇರುತ್ತೆ. ಅವರು ಇಷ್ಟು ಟೈಮು ಅಂತ ಮಾಡ್ಕೊಂಡ್ಬಿಡ್ತಾರೆ, ಎಲ್ಲ ಪೀಸ್ ವರ್ಕೇ ಮಾಡ್ತಿರೋದು, ಇಷ್ಟು ಟೈಮು ಅಂತ. ಇವಾಗ ಏನಾದ್ರು ಇದ್ರೆ ಅವ್ರು ಹೋಗ್ಲೇಬೇಕು, ಹೋಗ್ಬಿಡ್ತಾರೆ. ಹಂಗಾಗಿ ನನ್ಗೆ ಕರೆಕ್ಟಾಗಿ ಒಬ್ರು ಯಾರಾದ್ರೂ ಒಬ್ರು ಜೆಂಟ್ಸ್ ಸ್ಟಿಚಿಂಗು ಕಟಿಂಗು ಎಲ್ಲ ಗೊತ್ತಿರೋರು ಒಬ್ರು ಇದ್ರು ಅಂದ್ರೆ ಅವ್ರದ್ದು ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾರೆ. ಬಟ್ ನನಗೆ ಒಂದ್ ಸ್ವಲ್ಪ ಫ್ರೀ ಆಗುತ್ತೆ ಅಂತ ನಾನು ಅನ್ಕೊಂಡೆ. ಬಟ್ ಅಂಥವ್ರು ಯಾರು ಇನ್ನೂ ಸಿಕ್ಕಿಲ್ಲ. ನೋಡೋಣ, ಸಿಗ್ತಾರೆ ಅನ್ಸುತ್ತೆ. ಇನ್ನೊಬ್ರು ಬರ್ತಾ ಇದಾರೆ, ಆಲ್ರೆಡಿ ಮಂಡ್ಯದಿಂದ ಬರ್ತಾ ಇದ್ದಾರೆ ಅವರು. ಅವ್ರು ಇಲ್ಲೇ ಸ್ಟೇ ಆಗಕ್ಕೆ ಅಂತಾನೆ ಬರ್ತಾ ಇದ್ದಾರೆ. ನಂದು ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟೇನೆ ಅವ್ರ ಫ್ಯಾಮಿಲಿ ಇಲ್ಲಿಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಅವ್ರು ಬಂದ್ಮೇಲೆ ಮೇ ಬಿ ಅವ್ರ ಮಕ್ಳನ್ನ ಊರಲ್ಲೇನೆ ಸ್ಕೂಲಿಗೆ ಸೇರ್ಸಿದ್ದಾರೆ. ಹಂಗಾಗಿ ಅವ್ರು ಗಂಡ ಹೆಂಡತಿ ಮಾತ್ರ ಬರ್ತಾ ಇದ್ದಾರೆ ಇಲ್ಲಿಗೆ. ಅವ್ರ ವೈಫ್ ಮಂಜುಳಾ ಅಂತ ಹೇಳಿ ಅವರು ಇಲ್ಲೇ ಬರ್ತಾರೆ. ಅವರು ಮೇ ಬಿ ನನಗೆ ಬೆಳಗ್ಗೆಯಿಂದ ಸಂಜೆವರೆಗೂ ವರ್ಕ್ ಮಾಡ್ಕೊಡ್ತಾರೆ ಅಂತ ಅನ್ಕೊಂಡಿದೀನಿ. ಅದೊಂದು ಹೋಪ್ ಇದೆ. ಯಾಕಂದ್ರೆ ಚೆನ್ನಾಗಿ ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡ್ತಾರಂತೆ. ಬಟ್ ಇವಾಗ ಇಲ್ಲಿಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಅವ್ರು ಬಂದ್ರೆ ಓಕೆ, ನೋಡೋಣ ಆಮೇಲೆ ಏನಾಗುತ್ತೆ ಅಂತ ಹೇಳ್ತೀನಿ, ಓಕೆನಾ? ನೋಡಿ, ಇದೊಂದು ಬ್ಲೌಸು ಈ ತರ ಇದೆ ಡಿಸೈನ್, ಈ ತರ ಮಾಡಿದೀನಿ ಡಿಸೈನ್. ಸ್ಲೀವಿಗೆಲ್ಲ ಈ ತರ ಅಲ್ಲಲ್ಲಿ ಅಲ್ಲಲ್ಲಿ ಬುಟ್ಟಾಸ್ ಬಂದಿದೆ. ಇದೊಂದು ಬ್ಲೌಸು. ಇದು ಹುಡುಗಿದಲ್ಲ, ಅವರ ಅಕ್ಕಂದು ಯಾರ್ದು, ಅವ್ರ ಒಟ್ಟಿನಲ್ಲಿ ಅವ್ರ ರಿಲೇಟಿವ್ದು. ಇದು ಮೊನ್ನೆ ನಾನು ಡಿಸೈನ್ ತೋರಿಸಿದ್ನಲ್ಲ ಅದು. ಇದು ತುಂಬಾ ಜನ ಈ ಡಿಸೈನ್ ತುಂಬಾ ಜನ ಇಷ್ಟಪಟ್ರೆ. ಆಕ್ಚುಲಿ ಒಬ್ರು ಈ ಬ್ಲೌಸ್ನ ನೋಡಿ ಆಲ್ರೆಡಿ ಒಂದು ಇನ್ನೊಂದು ವರ್ಕಿಗೆ ಬಂದಿದೆ, ಅದನ್ನು ಕೂಡ ವರ್ಕ್ ಮಾಡಬೇಕು.
ಸ್ಲೀವಿಗೆ ಈ ತರ ಬಂದಿದೆ. ಆಕ್ಚುಲಿ ಇದು ಸ್ಲೀವ್ ಬೇರೆ ಡಿಸೈನು, ಬ್ಯಾಕು ಬೇರೆ ಡಿಸೈನು. ನಾನು ಇದಕ್ಕೆ ಮ್ಯಾಚ್ ಮಾಡಿ ಈ ತರ ಮಾಡಿದೀನಿ. ನಾನು ಅವತ್ತು ಸ್ಟೋನ್ ಹಾಕ್ಬೇಕಾದ್ರೆ ತೋರಿಸಿದ್ನಲ್ಲ, ಇದೇ ಬ್ಲೌಸು ತುಂಬಾನೇ ಚೆನ್ನಾಗಿದೆ. ನೆಕ್ಸ್ಟು ಅದು ಆಯ್ತಲ್ವಾ, ಇದು ಕೂಡ ಹುಡ್ಗಿದೆ ಬ್ಲೌಸು, ಬಟ್ ಈ ತರ ಅಂದ್ರೆ ಅವ್ರ ಮುಹೂರ್ತಕ್ಕೆ ಮೇ ಬಿ ಗ್ರ್ಯಾಂಡ್ ಸ್ಯಾರಿ ಯೂಸ್ ಮಾಡಲ್ಲ ಅನ್ಸುತ್ತೆ, ಟೈಯಿಂಗ್ ಒಂದು ಹಾಕ್ಬೇಕು. ಈ ತರ ಸ್ಯಾರಿ ತಗೊಂಡಿದ್ದಾರೆ. ಬಫ್ ಇಡ್ಸ್ಕೊಂಡು ನಾರ್ಮಲ್ ಪೈಪಿಂಗ್ ಮಾಡ್ಕೊಂಡು ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಆಮೇಲೆ ಇದೊಂದು blouse ಇದೆ. ಜೊತೆಗೆ ಇನ್ನೊಂದು ಗ್ರ್ಯಾಂಡ್ blouse ಇದೆ, ಎಲ್ಲೋ ಹಾಕಿದೀನಿ ನೋಡ್ತಾ ಇದೀನಿ. ಇದೊಂದು blouse ಇದೆ ನೋಡಿ. ಇದು ಬಂದು ರಾಲ್ಸನ್ ಮಿಷಿನ್ ಅಲ್ಲಿ ಮಾಡಿರೋದು, ಅಂದ್ರೆ ಜಿಗ್ಜಾಗ್ ಮಿಷಿನ್ ಏನಿದೆ ಆ ಮಿಷಿನ್ ಅಲ್ಲಿ ವರ್ಕ್ ಮಾಡಿರೋದು. ಇದು ಸ್ಟೋನ್ ಚೈನು, ಬಾಲ್ ಚೈನು ಎಲ್ಲದೂ ಇದೆ. ಸ್ಲೀವಿಗೆ ಎಡ್ಜಿಗೆ ಬಂದು ಈ ತರ, ಫ್ರಂಟಿಗೆ ಏನು ಕೊಟ್ಟಿದೀವಿ ಫ್ಲವರ್ಸ್. ಇದು ಉಲ್ಟಾ ಕಾಣಿಸುತ್ತೆ ನಿಮಗೆ, ನಾನು ಫ್ರಂಟ್ ಕ್ಯಾಮ್ರಾ ಹಾಕೊಂಡಿರೋದ್ರಿಂದ ತುಂಬಾ ಜನ ಅದೇ ಅಬ್ಸರ್ವ್ ಮಾಡಿ ಹೇಳ್ತಾ ಇದ್ದೀರಾ, ಇದು ಯಾಕೆ ನಮ್ಗೆ ರೈಟ್ ಸೈಡಿಗೆ ಬರ್ಬೇಕಲ್ವಾ ಅಂತ ಕೇಳ್ತಾ ಇರ್ತಾರೆ. ಅದು ಕರೆಕ್ಟಾಗಿ ಹಂಗೆ ಬರುತ್ತೆ. ಆದ್ರೆ ಕ್ಯಾಮ್ರಾ ನೀವು ನೋಡ್ಬೇಕಾದ್ರೆ ಅದು ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ಕೊಂಡಿರೋದ್ರಿಂದ ನಿಮ್ಗೆ ಉಲ್ಟಾ ಕಾಣಿಸುತ್ತೆ ಅಷ್ಟೇನೆ. ಈ ತರ ಡಿಸೈನ್ ಮಾಡಿದೀನಿ, ಇದು ಕೂಡ ಚೆನ್ನಾಗ್ ಬಂದಿದೆ. ಇದು ಹುಡ್ಗಿದೇನೆ. ಆಮೇಲೆ ಇನ್ನೊಂದು blouse, ಇದು ಅವ್ರದಲ್ಲ ಬೇರೆಯವ್ರದ್ದು. ಆಕ್ಚುಲಿ ನೆನ್ನೆ ಕೊಡ್ಬೇಕಿತ್ತಿದ್ದು, ಅವರು ಡ್ರೆಸ್ಗಳು ಕೊಟ್ಟಿದ್ರು. ಅವ್ರು ತುಂಬಾ ದಿನ ಒಂದು 2-3 ಮಂತ್ಸೇ ಆಯ್ತು ಅವ್ರದ್ದು ರೆಡಿ ಮಾಡಿ ಕೊಟ್ಟಿರ್ಲಿಲ್ಲ ನಾನು. ಅವರು ಕಾಲೇಜಲ್ಲಿ ಕೆಲಸ ಮಾಡ್ತಾರೆ. ಅವರು ನನ್ಗೆ ಬೇಕೇ ಬೇಕು, ನೀನ್ ಡ್ರೆಸ್ ಕೊಟ್ಟಿಲ್ಲ ನನಗೆ, ಸ್ಯಾರಿ ಇದೆರಡು ಬೇಕೇ ಬೇಕು ಅಂತ ಹೇಳಿದ್ರು. ಹಂಗಾಗಿ ಸರಿ ಅಂತ ಈ ಬಟ್ಟೆ ಜೊತೆಗೆ ಇನ್ನೂ ಎಕ್ಸ್ಟ್ರಾ ಅದು ಸ್ಟಿಚ್ ಮಾಡ್ಕೊಟ್ಟಿದ್ದೀನಿ. ಅದು ಕೆಲವೊಂದು ತಗೊಂಡೋದ್ರು. ಅದಕ್ಕೆ ಈ ತರ ಡಿಸೈನ್ ಮಾಡಿದ್ದೀನಿ ನಾನು. ನಾರ್ಮಲ್ ಸ್ಯಾರಿ, ಅದಕ್ಕೆ ಒಂದ್ ಸ್ವಲ್ಪ ವರ್ಕ್ ಮಾಡು ಸಿಂಪಲ್ ಆಗಿ ಅಂತ ಹೇಳಿದ್ರು. ಈ ತರ ವರ್ಕ್ ಮಾಡಿದ್ದೀನಿ. ಇದು ಆ ಡಿಸೈನ್ ನೋಡಿ ಹೆಂಗಿದೆ ಅಂತ. ಅದು ಬಂದು ಸೀಕ್ವೆನ್ಸ್ ವರ್ಕ್ ಬರುತ್ತಲ್ಲ ಅದೇ ತರಾನೇ ಬಂದಿದೆ. ಸ್ಲೀವಿಗೆ ಈ ತರ ಡಿಸೈನ್ ಮಾಡಿದೀನಿ. ಇದು ಕೂಡ ಚೆನ್ನಾಗ್ ಬಂದಿದೆ. ಆಮೇಲೆ ಅವ್ರದೇ ಇನ್ನೊಂದು blouse ಇದು. ರಾತ್ರಿ ಕುತ್ಕೊಂಡು ಇವೆರಡನ್ನು ಸ್ಟಿಚ್ ಮಾಡಿದೆ. ಅಂದ್ರೆ ನೆನ್ನೆನೆ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದು. ಈ ಡಿಸೈನ್ ಇದು ತುಂಬಾ ಬ್ಲೌಸಿಗೆ ಹಾಕಿದೀನಿ. ಈ ಡಿಸೈನ್ ಸ್ಲೀವಿಗೆ ಈ ತರ ಮಾಡಿದೀನಿ. ಇದೊಂದು blouse. ಮತ್ತೆ ಇದು ಬಂದು ಇದೆಲ್ಲ ಕೂಡ ನಾರ್ಮಲ್ ಬ್ಲೌಸಸ್. ಅದೇ ಹುಡ್ಗಿದೇನೆ ನಾರ್ಮಲ್ ಬ್ಲೌಸಸ್. ಇದೊಂದು, ಆಮೇಲೆ ಇದೊಂದು ಬೋಟ್ ನೆಕ್, ಆಮೇಲೆ ಇದೊಂದು blouse, ಆಮೇಲೆ ಇದೊಂದು blouse. ಇದು ಎಲ್ಲ ನಾರ್ಮಲ್ ಬ್ಲೌಸಸ್. ಆಮೇಲೆ ಇನ್ನ ಸ್ಕೂಲ್ ಟೀಚರ್ದು ಟೋಟಲ್ಲು 5 blouse ಏನೋ ಇತ್ತು. ಅದರಲ್ಲಿ ಇದಕ್ಕೊಂದು ಟೈಯಿಂಗ್ ಹಾಕಬೇಕು. ಸ್ಮಾಲ್ ಶಾರ್ಟ್ ಸ್ಲೀವ್ ಮಾಡ್ಕೊಂಡು ಬಫ್ ಇಡಿಸ್ಕೊಂಡಿರೋದು ನಾರ್ಮಲ್ಲೇನೆ. ಇದು ಕೂಡ ಅವ್ರದ್ದೇ, ನಾನೇ ಸ್ಟಿಚ್ ಮಾಡಿಕೊಟ್ಟಿದ್ದು. ತುಂಬ ದಿನ ಆಯಿತು, ನಾನು ನಿಮಗೆ ತೋರಿಸಿದ್ನ ಏನೋ ಗೊತ್ತಿಲ್ಲ. ಅದನ್ನೇ ಮೆಜರ್ಮೆಂಟಿಗೆ ಇದೇ ಬ್ಲೌಸ್ ಕೊಟ್ಟಿದ್ದಾರೆ. ಮೆಜರ್ಮೆಂಟಿಗೂ ಕೂಡ ಇದೇ ಮೆಜರ್ಮೆಂಟಿಗೆ ಎಲ್ಲ ಸ್ಟಿಚ್ ಮಾಡಿರೋದು. ಇದು ಕೂಡ ನಾರ್ಮಲ್ಲೇ, boat neck, normal boat neck. ಇದು ಕೂಡ ನಾರ್ಮಲ್ ಬ್ಲೌಸೆ. ಆಮೇಲೆ ಇದು ಕೂಡ ನಾರ್ಮಲ್ಲೇ, ಒಂದು ಸ್ವಲ್ಪ ಬಫ್ ಬಂದಿದೆ ಅಷ್ಟೇ ಸ್ಲೀವಿಗೆ ಈ ಥರ. ಇದು ಎಲ್ಲ ಕೂಡ ಈಗ ಒಂದು 2 ದಿನದಲ್ಲಿ ಇದೆಲ್ಲ ಎರಡೇ ದಿನದಲ್ಲಿ ಇಷ್ಟು ಬ್ಲೌಸು ರೆಡಿ ಆಗಿರೋದು. ಇನ್ನೊಂದು ಬ್ಲೌಸ್ ತೋರಿಸ್ತೀನಿ, ಗ್ರ್ಯಾಂಡ್ ಆಗಿದೆ ಅದು. ಈ ಬ್ಲೌಸು ಆಕ್ಚುಲಿ ಗ್ರ್ಯಾಂಡ್ ಆಗಿದೆ ಇದು ಬ್ಲೌಸು. ಇದು ಸ್ಲೀವು ಮತ್ತೆ ಬ್ಯಾಕ್ ನೆಕ್ಕು ಬೇರೆ ಬೇರೆನೆ, ಬಟ್ ಇದಕ್ಕೆ ಮ್ಯಾಚ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ನೋಡಿ ಇದು ವರ್ಕ್ ಯಾವ ತರ ಇದೆ ಅಂತ ಹೇಳಿ ನೋಡಿ. ಇದು ನೋಡಕ್ಕೆ ಹ್ಯಾಂಡ್ ವರ್ಕ್ ತರಾನೇ ಲುಕ್ ಬರುತ್ತೆ. ತುಂಬಾನೇ ಟೈಮ್ ತಗೊಳ್ತಿದ್ದು ಬ್ಯಾಕ್ ಫ್ರಂಟು, ಅದಕ್ಕೋಸ್ಕರ ಇದು ಸ್ಲೀವು ಒಂದು ಸ್ಲೀವಿಗೆ 3 ಅವರ್ಸ್ ಮೇಲೆ ಇತ್ತು. ಹಾಗಾಗಿ ಅದನ್ನ ಬಿಟ್ಬಿಟ್ಟು ಈ ಸ್ಲೀವ್ ಹಾಕಿದೆ. ನೆಕ್ಸ್ಟ್ ಬ್ಲೌಸಿಗೆ ಮಾಡಿದಾಗ ಅದ್ರ ಸ್ಲೀವ್ ಕೂಡ ಹಾಕ್ತೀನಿ. ತುಂಬಾ ಚೆನ್ನಾಗಿದೆ ಅದು ಸ್ಲೀವ್ ಡಿಸೈನ್ ಕೂಡ. ಬಟ್ ನೋಡಿ ಈ ಡಿಸೈನಿಗೆ ಇದೇ ತರ ಸ್ಲೀವ್ಸ್ ಇದೆ, ಹಂಗಾಗಿ ಅದು ತುಂಬಾ ಟೈಮ್ ತಗೊಳ್ತಾ ಇತ್ತು. ಇವ್ರ ರೇಟಿಗೆ ಅದು ನಾನು ಹಾಕೋದು ಜಾಸ್ತಿನೇ ಆಗ್ತಾ ಇತ್ತು. ಬಟ್ ಇದನ್ನು ಕೂಡ ನಾನು ಅವರು ಸ್ವಲ್ಪ ನೋಡ್ಬಿಟ್ಟು ಹಾಕೊಟ್ಟಿದ್ದೀನಿ. ಅಂದ್ರೆ ಅಷ್ಟೊಂದೇನು ತುಂಬಾ ರಿಚ್ಚು ಅಂತ ಏನು ಅನಿಸ್ಲಿಲ್ಲ. ಹಂಗಾಗಿ ನಾವು ಅವ್ರನ್ನ ನೋಡ್ಬಿಟ್ಟೇನೆ ಕೆಲವೊಂದು ನಾನಂತೂ ಕೆಲವೊಬ್ರನ್ನ ನೋಡ್ಬಿಟ್ಟೇನೆ ಅವರಿಗೆ ರೇಟ್ ಸ್ವಲ್ಪ ಕಡಿಮೆ ಮಾಡ್ಬಿಟ್ಟೇನೆ ಮಾಡ್ಕೊಡ್ತೀನಿ. ಹಂಗಾಗಿ ಇದು ಅವರಿಗೆ ಮಾಡ್ಕೊಟ್ಟೆ. ಆಮೇಲೆ ಇದು ನಾನೇ ಸ್ಟಿಚ್ ಮಾಡ್ಕೊಟ್ಟಿದ್ದು ಬ್ಲೌಸು. ಇದನ್ನೇ ಮೆಜರ್ಮೆಂಟಿಗೆ ಕೊಟ್ಟಿದ್ದಾರೆ. 2 ಬ್ಲೌಸ್ ಅಲ್ಲಿ ಸ್ಟಿಚ್ ಮಾಡ್ತಾ ಇದ್ದೀನಿ, ಇವ್ರದೇನೆ, ಅದಿನ್ನೂ ಕಂಪ್ಲೀಟ್ ಆಗಿಲ್ಲ. ಇದು ನಾನೇ ಸ್ಟಿಚ್ ಮಾಡ್ಕೊಟ್ಟಿರೋ ಬ್ಲೌಸ್, ನನಗೆ ಮೆಜರ್ಮೆಂಟಿಗೆ ಇದನ್ನೇ ಕೊಟ್ಟಿದ್ದಾರೆ. ಆಮೇಲೆ ಇದು ತೋರಿಸಿದ್ನಲ್ವ ನಾನು, ಇದು ಕೂಡ ಇವತ್ತು ವರ್ಕ್ ಮಾಡಿರೋದು. ನೋಡಿ ಇದು ನನಗೆ ರೆಗ್ಯುಲರ್ ಒಬ್ರು ಕಸ್ಟಮರ್ ಕೊಡ್ತಾರೆ, ಟೈಲರ್ ಅವರು, ಬಸವನಪುರದವರು. ಅವರು ಕೊಟ್ಟಿರೋದು. ಅಂದ್ರೆ ಇನ್ನ 2 ಬ್ಲೌಸ್, ಇನ್ನು 3 ಬ್ಲೌಸ್ ಇದೆ ಇವ್ರದ್ದು. ಇದೊಂದು ಅರ್ಜೆಂಟ್ ಬೇಕು ಅಂದಿದ್ರು ಸರಿ ಅಂತ ಹೇಳ್ಬಿಟ್ಟು ಮಾಡಿದೆ. ಬಟ್ ಏನಾಯ್ತು ಅಂದ್ರೆ ಕರೆಂಟೇ ಹೋಗೋದು ಬರೋದು ಮಾಡ್ತಾ ಇದೆ. ಹಂಗಾಗಿ ಸ್ವಲ್ಪ ನೋಡಿ ಸ್ಲೀವ್ ಈ ತರ ಬಂದಿದೆ, ಇದು ಆಗಿಲ್ಲ. ಮಳೆನೂ ಅಷ್ಟೇ ಹೋಗೋದು ಬರೋದು ಮಾಡ್ತಾ ಇದೆ, ಕರೆಂಟ್ ಹೋಗೋದು ಬರೋದು ಮಾಡ್ತಾ ಇದೆ, ಹಂಗಾಗಿ ಕೆಲಸಗಳಾಗ್ತಾ ಇಲ್ಲ. ಇದು ಡಿಸೈನ್ ನೋಡಿ, ಇದು ಆಕ್ಚುಲಿ ಅವರು ಕೊಟ್ಟು ತುಂಬಾ ದಿನ ಆಯ್ತು. ಅರ್ಜೆಂಟ್ ಇಲ್ಲ ನಿಧಾನಕ್ಕೆ ಮಾಡಿ ಅಂದವರು ತುಂಬಾ ಲೇಟ್ ಮಾಡ್ಬಿಡ್ತೀನಿ. ಅವ್ರು ಕೇಳಿದ್ರು ಯಾಕೆ ಇನ್ನೂ ಕೊಟ್ಟಿಲ್ಲ ಅಂತ ಹೇಳಿ, ಹಂಗಾಗಿ ನಾಳೆ ಸ್ಟಿಚ್ ಮಾಡಿ ಕೊಟ್ಬಿಡೋಣ ಅಂತ ಹೇಳಿ ರೆಡಿ ಮಾಡಿದೀನಿ. ಸ್ಲೀವಿಗೆ ಈ ತರ ರಂಗೋಲಿ ಡಿಸೈನ್ ಇದು ತುಂಬಾ ಚೆನ್ನಾಗಿದೆ. ಅವರು ಇದನ್ನೇ ಸೆಲೆಕ್ಟ್ ಮಾಡಿದ್ರು, ಡಿಫ್ರೆಂಟ್ ಆಗಿದೆ ಅಂತ ಸರಿ ಅಂತ ಹೇಳಿ ನಾನು ಅದನ್ನೇ ವರ್ಕ್ ಮಾಡಿ ಇಟ್ಟಿದ್ದೀನಿ. ಆಕ್ಚುಲಿ ಇನ್ನೊಂದು ನಾನು ಹ್ಯಾಂಡ್ ವರ್ಕ್ blouse ಸ್ಟಿಚ್ ಮಾಡಿ ಕೊಟ್ಟಲ್ವಾ, ನೋಡಿ, ಇದು ಹ್ಯಾಂಡ್ ವರ್ಕ್ ಬ್ಲೌಸ್ ನಾನು ಸ್ಟಿಚ್ ಮಾಡ್ಕೊಟ್ನಲ್ಲ, ಇದು ನಾನೇ ಸ್ಟಿಚ್ ಮಾಡ್ಕೊಟ್ಟಿದ್ದು. ಇದೇ ಬ್ಲೌಸ್ನ ಮತ್ತೆ ಮೆಜರ್ಮೆಂಟಿಗೆ ಕೊಟ್ಟಿದ್ದಾರೆ. ಇದೇ ಬ್ಲೌಸ್ ಕೊಟ್ಟಿದ್ದಾರೆ ಮತ್ತೆ ಮೆಜರ್ಮೆಂಟಿಗೆ. ಇದಕ್ಕೆ ಯಾವುದು ಅಂದ್ರೆ ಈ ಸ್ಯಾರಿ ಕೊಟ್ಟಿದ್ದಾರೆ. ಮತ್ತೆ ಈ ಸ್ಯಾರಿನ ನಾನು ಮತ್ತೆ ಹ್ಯಾಂಡ್ ವರ್ಕ್ ಮಾಡಿಸ್ಬೇಕು. ಹ್ಯಾಂಡ್ ವರ್ಕ್ ಮಾಡಿಸಿ ಸ್ಟಿಚ್ ಮಾಡಬೇಕು. ಬಟ್ ಇವತ್ತು ತಗೊಂಡೋಗಿ ಕೊಡ್ತಾ ಇದ್ದೀನಿ ಹ್ಯಾಂಡ್ ವರ್ಕಿಗೆ, ನಾಳೆನೇ ಬೇಕು. ನಾನು ಅವ್ರಿಗೆ ನಾಡಿದ್ದೇ ಕೊಡಬೇಕು, ಥರ್ಸ್ಡೇ. ಹಾಗಾಗಿ ಇದನ್ನ ಇವಾಗ ಹ್ಯಾಂಡ್ ವರ್ಕಿಗೆ ಕೊಡಬೇಕು. ಮತ್ತೆ ಒಂದೆರಡು ಸ್ಯಾರಿ ಅಷ್ಟೇ ತೋರಿಸ್ತೀನಿ, ಇನ್ನೊಂದೆರಡು ಅಲ್ಲಿ ಹಾಕಿದ್ದೀನಿ ಮೇಲೆ. ಇದು ಕುಚ್ಚು ಹಾಕಿರೋದು ಡಿಸೈನ್ ಯಾವ ಥರ ಮಾಡ್ತೀನಿ ಅಂತ ಈ ಥರ ಕ್ರೋಶದು ಡಿಸೈನ್ ಮಾಡಿದ್ದಾರೆ ಸ್ಯಾರಿಗೆ. ಇದೊಂದು ಸ್ಯಾರಿ, ಆಮೇಲೆ ಇದೊಂದು ಸ್ಯಾರಿ. ಇನ್ನ ಕೆಲವೊಂದು ಸ್ಯಾರಿಗಳನ್ನ ಕೊಟ್ಟಿದ್ದೀನಿ ನಾನು, ತಗೊಂಬರ್ಬೇಕು. ಇವಾಗ ಹೋಗಿ ಹ್ಯಾಂಡ್ ವರ್ಕಿಗೆ ಕೊಟ್ಟು ಬರಕ್ ಹೋಗ್ತೀನಲ್ಲ, ಅವಾಗ ಹೋಗಿ ತಗೊಂಡ್ ಬರ್ಬೇಕು. ಇವಿಷ್ಟು ಬ್ಲೌಸಸ್ ತೋರಿಸಿದೀನಿ. ಯಾಕಂದ್ರೆ ಕರೆಂಟ್ ತುಂಬಾ ಹೋಗ್ತಾ ಇದೆ, ಅದಕ್ಕೇನೆ UPS 40,000 ಆಗುತ್ತೆ ಅಂತ ಹೇಳಿದ್ರು ಇಷ್ಟಕ್ಕೆ. ಓಕೆ ಹೋಗ್ಲಿ ಅಂತ ಹೇಳಿ ಸರಿ ಹಾಕ್ಸೋಣ ಅಂತ ನಾನು ಕೂಡ ಇವಾಗ ಏನು UPS ಹಾಕ್ಸ್ತಾ ಇದ್ದೀನಿ. ಅದು ಇವಾಗ ಕೆಲಸಗಳೇ ಆಗ್ತಾ ಇಲ್ಲ, ಹಾಗಾಗಿ UPS ಇರಲಿ ಅಂತ ಹೇಳಿ ಹಾಕ್ಸ್ತಾ ಇದ್ದೀನಿ. ನೋಡಿ, ಕರೆಂಟ್ ಇವಾಗ ಮಿಷಿನ್ ಸ್ಟಾಪ್ ಆಗಿದೆ, ಕರೆಂಟ್ ಇಲ್ಲದೆ ಇರೋದಕ್ಕೆ. ಸ್ಟಿಚಿಂಗು ಇಲ್ಲ, ಎಂಬ್ರಾಯ್ಡ್ರಿನೂ ಇಲ್ಲ ಅನ್ನೋ ಥರ ಆಗುತ್ತೆ. ಹಾಗಾಗಿ ಸರಿ ಅಂತ ಹೇಳಿ UPSಗೆ ಹೇಳಿದ್ದೀನಿ. ಅದಾದರೆ ಸ್ವಲ್ಪ ನಂದು ಕೆಲಸನೂ ಸ್ವಲ್ಪ ಫಾಸ್ಟಾಗಿ ಆಗುತ್ತೆ ಅಂತ ಅನ್ಕೋತೀನಿ. ಯಾಕಂದರೆ ಕರೆಂಟ್ ಹೋಯ್ತು ಅಂತ ಸುಮ್ಮನೆ ಕುತ್ಕೊಳ್ಳೋದಿರಲ್ಲ, ಹಾಗಾಗಿ.
ನೋಡಿ, ಇದೊಂದು ಬ್ಲೌಸು, ಇದಂತೂ ತುಂಬ ಜನ ಡಿಸೈನ್ ಮಾಡಿಸ್ಕೊಂಡಿದ್ದಾರೆ ಇದೇ ಡಿಸೈನು. ಇದು ಕೂಡ ಅವ್ರದ್ದೇನೆ, ಮದುವೆ ಮನೆಯವ್ರದ್ದು. ಇದೊಂದು ಬ್ಲೌಸು. ಮತ್ತು ಇನ್ನೊಂದು ಬ್ಲೌಸ್ ಮಾಡಿದ್ದೀನಿ, ಇದು ಲೋಟಸ್ ಡಿಸೈನು. ಇದು ಕೂಡ ಹೊಸ ಡಿಸೈನೇನೆ, ಯಾರಿಗೂ ಹಾಕಿರಲಿಲ್ಲ, ಇದೇ ಫಸ್ಟ್ ಟೈಮ್ ಹಾಕಿರೋದು. ಈ ಬ್ಲೌಸಿಗೆ ಈ ಡಿಸೈನ್ ಮಾಡಿಸ್ಕೊಂಡಿದ್ದಾರೆ, ತುಂಬಾ ಚೆನ್ನಾಗಿ ಬಂದಿದೆ ಇದು ಡಿಸೈನು. ಹಾಗೆಯೇ ನೋಡಿ ಫಿನಿಶಿಂಗ್ ಯಾವ ಥರ ಬಂದಿದೆ ಅಂತ ಹೇಳಿ, ತುಂಬಾ ಚೆನ್ನಾಗಿ ಬಂದಿದೆ ಇದು ಡಿಸೈನು. ಹಾಗೆಯೇ ಮತ್ತು ಇನ್ನೊಂದು ಡಿಸೈನ್ ಮಾಡಿದ್ದೀನಿ, ಅದು ಬಫ್ ಸ್ಲೀವ್ ಇಟ್ಬಿಟ್ಟು ಡಿಸೈನ್ ಮಾಡಿರೋದು. ಈ ಥರ ಪೀಕಾಕು ಹಾಕಿದ್ದೀನಿ ಸ್ಲೀವಿಗೆ. ಇದು ಕೂಡ ಸಿಂಪಲ್ ಆಗಿದ್ರೂ ತುಂಬ ಚೆನ್ನಾಗಿದೆ. ಅದು ಡಿಸೈನ್ ನೋಡಿ, ಹಾಗೇನೆ ಹ್ಯಾಂಡ್ ವರ್ಕ್ ಥರನೇ ಲುಕ್ ಬರುತ್ತೆ. ಅದೇನು ಫ್ಲವರ್ ಇದೆಯಲ್ಲ ಅದು ಫ್ಲವರು not work ಥರ, ಫ್ರೆಂಚ್ not ಥರ ಇದೆ. ಇದು ಕೂಡ ತುಂಬ ಚೆನ್ನಾಗಿದೆ.
ಹಾಗೆಯೇ ಮತ್ತು ಇದೊಂದು ಡಿಸೈನು, ಇದು ಮದುವೆ ಮನೆಯವ್ರದ್ದಲ್ಲ, ಬೇರೆಯವ್ರದ್ದು. ಇದು ಕೊಟ್ಟು ಕಳಿಸ್ದೆ ಸ್ಟಿಚ್ ಮಾಡಿ. ಇವರು ಕೂಡ ಒಂದೇ ದಿನಕ್ಕೆ ರೆಗ್ಯುಲರ್ ಕಸ್ಟಮರು, ಬಟ್ ಕೊಡಲೇಬೇಕು ಅಂತ ಹೇಳಿ ಒಂದೇ ದಿನಕ್ಕೆ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಟೆ. ಮತ್ತು ಬೇಡ ಅನ್ನೋಕ್ಕೂ ಆಗಲ್ಲ, ಮಾಡ್ಕೊಡೋಕ್ಕಾಗಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಹಾಗಾಗಿ ಇದೊಂದು ಡಿಸೈನು ಮಾಡಿಕೊಟ್ಟೆ, ತುಂಬ ಚೆನ್ನಾಗಿ ಬಂತು. ಹಾಗೆಯೇ ಇದೊಂದು ಡಿಸೈನು, ಇದು ಕೂಡ ನಮ್ಮ ಮನೆಯವ್ರ ಹತ್ರ, ನಮ್ಮ ಮನೆ ಇದೆಯಲ್ಲ ಅಲ್ಲಿ ಇನ್ನೊಂದು ಪ್ರಾವಿಷನ್ ಸ್ಟೋರ್ ಇದೆ, ಅವ್ರದ್ದು ಇದು ವೆಡ್ಡಿಂಗ್ ಆ್ಯನಿವರ್ಸರಿಗೆ ಅಂತೇಳಿ ಮಾಡಿಕೊಟ್ಟೆ. ಇದು ಕೂಡ ತುಂಬಾ ಚೆನ್ನಾಗಿ ಬಂತು ಡಿಸೈನು.
ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ನನ್ನ ವಿಡಿಯೋಸ್ನ ಶೇರ್ ಮಾಡಿ. Thank you.